ನಮಸ್ತೆ ವೀಕ್ಷಕರೇ, ನಾನು ಪ್ರೇಮಶೇಖರ್. ದೇಶ್ ಪರದೇಶ್ಗೆ ನಿಮಗೆ ಸ್ವಾಗತ. ಈ ಕ್ಯೂಬಾ ಅನ್ನೋದು ಒಂದು ಪುಟ್ಟ ದ್ವೀಪ ರಾಷ್ಟ್ರ. ದೊಡ್ಡಣ್ಣ ಅಮೆರಿಕಾಗೆ ಒಂದು ನೂರೈವತ್ತು ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ದೇಶ. ಇದರಿಂದ ಅಮೆರಿಕಾಗೆ ಏನೇನೆಲ್ಲ ಅಪಾಯಗಳಾಗಿವೆ, ಆಗ್ತಾ ಇವೆ ಅನ್ನೋದನ್ನು ಗಮನಿಸಿದ್ರೆ ಇಂಥ ಒಂದು ಪುಟ್ಟ ರಾಷ್ಟ್ರ ಅಷ್ಟೊಂದು ದೊಡ್ಡ ರಾಷ್ಟ್ರಕ್ಕೆ ಆ ರೀತಿ ಎಲ್ಲ ತಲೆನೋವನ್ನು ತಂದಿಡ್ಬೋದಾ ಅಂತ ಆಶ್ಚರ್ಯ ಆಗ್ತದೆ. ಒಂದು ಎರಡು ನಿಮಿಷ ಇತಿಹಾಸದ ಪರಿಚಯ, ಆಮೇಲೆ ಈಗಿನ ಪ್ರಾಬ್ಲಮ್ ಏನು ಅನ್ನೋದಕ್ಕೆ ಬರೋಣ. ಕ್ಯೂಬಾ ಸ್ಪ್ಯಾನಿಷ್ ವಸಾಹತು ಆಗಿತ್ತು ಹದಿನಾರನೇ ಶತಮಾನದಿಂದನೂ. ಅಂದರೆ ಅಮೆರಿಕಾ ಖಂಡಗಳನ್ನು ಯುರೋಪಿಯನ್ನರು ಶೋಧಿಸಿದ ಪ್ರಾರಂಭದ ದಿನಗಳಿಂದಲೇ ಕ್ಯೂಬಾ ಮೇಲೆ ಸ್ಪೇನ್ನ ನಿಯಂತ್ರಣ ಇತ್ತು. ಅದು ಅಂತ್ಯ ಆದದ್ದು ಸಾವಿರದ ಎಂಟುನೂರ ತೊಂಬತ್ತೆಂಟನೇ ಇಸ್ವಿನಲ್ಲಿ. ಅಮೆರಿಕ ಸ್ಪೇನ್ ಜೊತೆ ಯುದ್ಧ ಮಾಡಿ ಅದನ್ನು ಸೋಲಿಸಿ ಕೆರಿಬಿಯನ್ ಸಮುದ್ರದಲ್ಲಿದ್ದಂಥ ಕ್ಯೂಬಾ ಮತ್ತು ಪ್ಯೂರ್ಟೋರಿಕೋ ದ್ವೀಪಗಳನ್ನು ಸ್ಪೇನ್ನ ಹಿಡಿತದಿಂದ ಹೊರಗೆ ತಂತು, ಕ್ಯೂಬಾಗೆ ಸ್ವತಂತ್ರ ಕೊಡ್ತು, ಪ್ಯೂರ್ಟೋರಿಕೋನ ತನ್ನಲ್ಲೇ ಇಟ್ಕೊಳ್ತು. ಈ ಕಡೆ ಫಿಲಿಪೈನ್ಸನ್ನು ಸಹ ಸ್ಪೇನ್ನಿಂದ ಕಿತ್ಕೊಂಡು ತನ್ನ ವಸಾಹತು ಮಾಡಿಕೊಂಡಿತ್ತು ಆಲ್ಮೋಸ್ಟ್ ಅರ್ಧ ಶತಮಾನದ ಕಾಲ. ಅದು ಬೇರೆಯೇ ಕಥೆ ಬಿಡಿ, ನಾವು ಕ್ಯೂಬಾಗೆ ಹಿಂತಿರುಗೋಣ. ಅಂದರೆ ಕ್ಯೂಬಾ ಸ್ಪ್ಯಾನಿಷ್ ಆಡಳಿತದಿಂದ ಸ್ವತಂತ್ರಗೊಂಡದ್ದೇ ಅಮೆರಿಕಾದ ಸಹಾಯದಿಂದ. ಎರಡೂ ದೇಶಗಳ ನಡುವೆ ಸಂಬಂಧ ಚೆನ್ನಾಗೇ ಇತ್ತು. ಆದರೆ ಕ್ಯೂಬಾದಲ್ಲಿ ಒಂದು ಪ್ರಜಾಪ್ರಭುತ್ವ ಬೆಳೆಯೋದಕ್ಕೆ ಒಂದು ತಕ್ಕ ವಾತಾವರಣ ನಿರ್ಮಾಣ ಆಗಲಿಲ್ಲ. ಅದರ ಕಡೆಗೆ ಅಮೆರಿಕ ಸಹ ಗಮನ ಕೊಡಲಿಲ್ಲ. ಪರಿಣಾಮವಾಗಿ ಬಾತಿಸ್ತಾ ಅಂತ ಸರ್ವಾಧಿಕಾರಿಗಳು ಬಂದರು. ಕೊನೆಗೆ ಅವರ ವಿರುದ್ಧ ಜನಾಂದೋಲನ ಭುಗಿಲೆದ್ದಾಗ ಅಮೆರಿಕ ಅದನ್ನು ಬೆಂಬಲಿಸ್ತು. ಫಿಡೆಲ್ ಕ್ಯಾಸ್ಟ್ರೋ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಕ್ರಾಂತಿಯ ಮೂಲಕ ಅಲ್ಲಿ ಆಡಳಿತವನ್ನು ತನ್ನ ಕೈಗೆ ತಗೊಂಡ. ಸೊ ಆತ ಸ್ಥಾಪಿಸಿದ್ದು ಕಮ್ಯುನಿಸ್ಟ್ ಸರ್ಕಾರ. ಪ್ರಾರಂಭದ ದಿನಗಳಲ್ಲಿ ಕ್ಯಾಸ್ಟ್ರೋಗೆ ಈ ಭೌಗೋಳಿಕ ವಾಸ್ತವ ಗೊತ್ತಿತ್ತು. ತಾನು ಕಮ್ಯುನಿಸ್ಟ್ ಆಗಿರ್ಬೋದು, ಆದರೆ ಅಮೆರಿಕ ಜೊತೆ ವಿರೋಧ ಕಟ್ಟಿಕೊಂಡ್ರೆ ತನ್ನ ದೇಶಕ್ಕೆ ಅದು ಒಳ್ಳೆಯದಾಗೋದಿಲ್ಲ ಅಂತ. ಹೀಗಾಗಿ ಸಂಬಂಧಗಳು ಸರಿಯಾಗಿ ಇದ್ದವು ಒಂದೆರಡು ವರ್ಷಗಳು. ಆದರೆ ಕಮ್ಯುನಿಸ್ಟ್ ರಾಷ್ಟ್ರ ಅಂತಂದರೆ ಅದು ಸಹಜವಾಗಿಯೇ ಆಗಿನ ಕಮ್ಯುನಿಸ್ಟ್ ದೈತ್ಯ ಸೋವಿಯತ್ ಯೂನಿಯನ್ಗೆ ಹತ್ತಿರ ಆಗಲೇಬೇಕು ತಾನೆ. ಸೋವಿಯತ್ ಯೂನಿಯನ್ಗೆ ಹತ್ತಿರ ಆಗಬೇಕು ಅಂದರೆ ಆ ಕಾಲದ ಶೀತಲ ಸಮರದ ನಿಯಮದ ಪ್ರಕಾರ ಅಮೆರಿಕಾಗೆ ವಿರೋಧ ಆಗಲೇಬೇಕು ಅಲ್ವಾ? ಅದೇ ಆದದ್ದು. ಒಂಥರ ಮಿಡ್ಲ್ ಪಾತನ್ನು ಕಂಡುಕೊಳ್ಳೋದಕ್ಕೆ ಕ್ಯಾಸ್ಟ್ರೋಗೆ ಆಗಲಿಲ್ಲ. ಆ ಪರಿಣಾಮ ಭಾಳ ಭೀಕರವಾಗಿತ್ತು. ಸಾವಿರದ ಒಂಬೈನೂರ ಅರವತ್ತೆರಡರ ಕ್ಯೂಬನ್ ಮಿಸೈಲ್ ಕ್ರೈಸಿಸ್ ನಿಮಗೆಲ್ಲ ಗೊತ್ತಿರಬೇಕು. ಅಂದರೆ ಕ್ಯೂಬಾದ ನೆಲದಲ್ಲಿ ತನ್ನ ಅಣ್ವಸ್ತ್ರ ಸಹಿತ ಕ್ಷಿಪಣಿಗಳನ್ನು ಸೋವಿಯತ್ ಯೂನಿಯನ್ ರಹಸ್ಯವಾಗಿ ಇರಿಸ್ತು. ಸೋವಿಯತ್ ಯೂನಿಯನ್ಗೆ ಹತ್ತಿರದಲ್ಲೇ ಇರುವಂಥ ತನ್ನ ನ್ಯಾಟೋ ಸಹಯೋಗಿಗಳ ನೆಲದಲ್ಲಿ ಅಮೆರಿಕ ಕ್ಷಿಪಣಿಗಳನ್ನು ಇರಿಸಿತ್ತು. ಆ ಕ್ಷಿಪಣಿಗಳಲ್ಲಿ ಅಣ್ವಸ್ತ್ರಗಳು ಇದ್ದವು. ಅದನ್ನು ನಿಮಗೆ ಗೊತ್ತಿರುವಂಥದ್ದೇ. Greece, Turkey, West Germany, Norway ಇಲ್ಲೆಲ್ಲವೂ, ಮತ್ತು ಈ ಕಡೆ ಸೌತ್ ಕೊರಿಯಾ. ಆದರೆ ಇದೇ ಅಮೆರಿಕ ತನ್ನ ನೆಲಕ್ಕೆ ಹತ್ತಿರವಾದ ಯಾವುದೇ ದೇಶದಲ್ಲಿ ತನ್ನ ವಿರೋಧಿ ರಾಷ್ಟ್ರದ ಅಣ್ವಸ್ತ್ರಗಳನ್ನು ಇರಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ. ಆದರೆ ಕ್ಯೂಬಾದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಬಲಗೊಳ್ಳುತ್ತಾ ಸಾಗದಂತೆ ಆ ದೇಶದ ಮೇಲೆ ಅಮೆರಿಕದ ಹಿಡಿತವಾಗಲಿ ಅಥವಾ ಆ ದೇಶದಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಅಮೆರಿಕಾಗೆ ತಿಳುವಳಿಕೆ ಆಗಲಿ ಅರಿವಾಗಲಿ ಇಲ್ಲದೆ ಹೋಯಿತು. ಪರಿಣಾಮವಾಗಿ ಸೋವಿಯತ್ ಯೂನಿಯನ್ ಅಮೆರಿಕಾಗೆ ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿ ತನ್ನ ಅಣ್ವಸ್ತ್ರ ಸಹಿತ ಕ್ಷಿಪಣಿಗಳನ್ನು ಇರಿಸಿಬಿಡ್ತು. ಇದು ಗೊತ್ತಾದದ್ದು ಅಕ್ಟೋಬರ್ ಅರವತ್ತೆರಡರಲ್ಲಿ. ಆಗ ಪ್ರೆಸಿಡೆಂಟ್ ಕೆನಡಿ ಬಹಳ ಒಂದು ದಿಟ್ಟವಾದಂಥ ಸ್ಪಷ್ಟವಾದ ತೀರ್ಮಾನವನ್ನು ತಗೊಂಡ್ರು. ಸೋವಿಯತ್ ಯೂನಿಯನ್ಗೆ ಎಚ್ಚರಿಕೆ ಕೊಟ್ಟರು ಅವರು, ನಿಮ್ಮ ಈ ಅಣ್ವಸ್ತ್ರ ಕ್ರಿಪ್ ಕ್ಷಿಪಣಿಗಳನ್ನು ತೆಗಿಬೇಕು, ನೀವು ತೆಗಿಲಿಲ್ಲ ಅಂದರೆ ನಾವು ಹೋಗಿ ಅದನ್ನು ತೆಗಿತೀವಿ ಅಂತ. ಅಷ್ಟೇ ಅಲ್ಲ, ಕ್ಯೂಬಾಗೆ ಯಾವುದೇ ಸೋವಿಯತ್ ನೌಕೆ ಹೋಗದೆ ರೀತಿಯಲ್ಲಿ ದಿಗ್ಬಂಧನ ಸಹ ವಿಧಿಸಿಬಿಟ್ರು ಪ್ರೆಸಿಡೆಂಟ್ ಕೆನಡಿ. ಆ ದಿಗ್ಬಂಧನವನ್ನು ದಾಟಿ ಕ್ಯೂಬಾಗೆ ಹೋಗೋದಾದರೆ ಸೋವಿಯತ್ ಯೂನಿಯನ್ ಮೂರನೇ ಮಹಾಯುದ್ಧಕ್ಕೆ ತಯಾರಾಗಬೇಕಾಗಿತ್ತು. ಮತ್ತು ಕ್ಯೂಬಾ ನೆಲದಲ್ಲಿರುವಂಥ ಕ್ಷಿಪಣಿಗಳನ್ನ ತೆಗೆಯೋದಕ್ಕೆ ಒಪ್ಪಲಿಲ್ಲ ಅಂತ ಹೇಳಿದ್ರೆ ಆಗ ಅಮೆರಿಕ ಕ್ಯೂಬಾದ ನೆಲಕ್ಕೆ ಕಾಲಿಡ್ತಾ ಇತ್ತು, ಅಮೆರಿಕನ್ ಸೇನೆ. ಆಗ ಅದು ಕ್ಯೂಬಾದ ಸಾರ್ವಭೌಮತ್ವಕ್ಕೆ ಧಕ್ಕೆ ಅಷ್ಟೇ ಒದಗಿಸ್ತಾ ಇರಲಿಲ್ಲ, ಬದಲಾಗಿ ಕ್ಯೂಬಾ ಅನ್ನ ಶಾಶ್ವತವಾಗಿ ಸೋವಿಯತ್ ಯೂನಿಯನ್ನ ಮಿತ್ರ ವಲಯದಿಂದ ಹೊರಗೆ ತಗೊಂಡು ಹೊರಟೋಗ್ತಾ ಇತ್ತು. ಮತ್ತು ಅಲ್ಲಿದ್ದಂಥ ಸೋವಿಯತ್ ಮಿಸೈಲ್ಗಳನ್ನು ಅಮೆರಿಕ ಕಿತ್ತು ಒಗೆಯೋದು ಅಂದರೆ ಅದು ಸೋವಿಯತ್ ಯೂನಿಯನ್ಗೆ ಅವಮಾನ ಅಲ್ವಾ? ಎರಡೂ ದೇಶಗಳು ಏನು ಮಾಡ್ತವೆ? ಪ್ರೆಸಿಡೆಂಟ್ ಕೆನಡಿ ಆ ಕಡೆ, ಈ ಕಡೆ ಪ್ರೆಸಿಡೆಂಟ್ ನಿಕಿತಾ ಕ್ರುಶ್ಚೇವ್ ಏನು ಮಾಡ್ತಾರೆ ಅಂತ ಇಡೀ ಪ್ರಪಂಚ ಉಸಿರು ಬಿಗಿ ಹಿಡಿದು ಕಾಯ್ತಾ ಇತ್ತು. ಪ್ರಪಂಚ ಎಲ್ಲ ಆ ಕಡೆ ನೋಡ್ತಾ ಇದ್ದಾಗ ಚೈನಾ ಭಾರತದ ಮೇಲೆ ಅಟ್ಯಾಕ್ ಮಾಡಿಬಿಡ್ತು. ಅದು ಇನ್ನೊಂದು ಕತೆ ಆಗ್ತದೆ ಬಿಡಿ, ಅದು ಮತ್ತೊಂದು ದಿನ ಮಾತಾಡೋಣ. ಅಂದರೆ ಪ್ರಪಂಚದ ಗಮನ ಆ ಕಡೆ ಇದೆ, ಇದನ್ನು ಯಾರೂ ನೋಡೋದಿಲ್ಲ, ಏನು ಬೇಕಾದರೂ ಮಾಡ್ಬೋದು ಹಿಮಾಲಯನ್ ಬಾರ್ಡರ್ನಲ್ಲಿ ಅಂತ ಚೈನಾ ಈ ಅವಕಾಶನ ಉಪಯೋಗಿಸ್ಕೊತು. ಅದು ಇನ್ನೊಂದು ವಿಷಯ. ಅಲ್ಲಿ ಕ್ರುಶ್ಚೇವ್ ಮತ್ತು ಕೆನಡಿ ಮಧ್ಯೆ ಮಾತುಕತೆ ಆಯಿತು. ಕ್ಯೂಬಾದಿಂದ ಮಿಸೈಲ್ಗಳನ್ನು ತೆಗೆಯೋದಕ್ಕೆ ಕ್ರುಶ್ಚೇವ್ ಒಪ್ಕೊಂಡ್ರು. ಕ್ಯೂಬನ್ ಮಿಸೈಲ್ ಕ್ರೈಸಿಸ್ ಅಂತ್ಯ ಆಯಿತು. ಒಂದು ವೇಳೆ ಕ್ರುಶ್ಚೇವ್ ಒಪ್ಕೊಳ್ಳಿಲ್ಲ ಅಂತ ಹೇಳಿದರೆ ಆಗ ಬಹುಶಃ ಸೋವಿಯತ್ ಯೂನಿಯನ್ಗೆ ಕ್ಯೂಬನ್ ನೆಲದಲ್ಲಿ ಮುಖಭಂಗ ಆಗ್ತಾ ಇತ್ತು. ಮುಖಭಂಗವನ್ನು ಅದು ಸಹಿಸಿಕೊಳ್ಳಿಲ್ಲ ಅಂದರೆ ಯುದ್ಧ ಆಗ್ತಾ ಇತ್ತು. ಪ್ರಪಂಚಕ್ಕೆ ಏನಾಗ್ತಾ ಇತ್ತು ಅಂತ ನಾನು ಅದನ್ನು ನಿಮ್ಮ ಊಹೆಗೆ ಬಿಡ್ತೀನಿ. ಅದಾದ ಮೇಲೆ ಕ್ಯೂಬಾದಲ್ಲಿ ಮತ್ತೆ ಕಮ್ಯುನಿಸ್ಟ್ ಆಡಳಿತ ಬಿಗಿ ಆಗ್ತಾ ಹೋದಂತೆ ಅಮೆರಿಕಲ್ಲಿ ಆರ್ಥಿಕ ದಿಗ್ಬಂಧನಗಳನ್ನು ವಿಧಿಸ್ತಾ ಹೋಯಿತು. ಒಂದರ್ಥದಲ್ಲಿ ಅದು ಕ್ಯೂಬಾವನ್ನು ಅಮೆರಿಕದಿಂದ ಇನ್ನೂ ದೂರ ದೂರಕ್ಕೆ ತಗೊಂಡು ಹೊರಟೋಯ್ತು. ಅಂದರೆ ತನ್ನ ಅರ್ಥವ್ಯವಸ್ಥೆ ಹಾಳಾಗೋದನ್ನು ತಡೆಯೋದಕ್ಕೋಸ್ಕರ ಕ್ಯೂಬಾ ಬೇರೆ ಬೇರೆ ದೇಶಗಳ ಜೊತೆಯಲ್ಲಿ, ಅಂದರೆ ಅಮೆರಿಕಾದ ವಿರೋಧಿಗಳ ಜೊತೆಯಲ್ಲಿ ಸಂಬಂಧಗಳನ್ನ ಗಾಢವಾಗಿಸ್ಕೊಳ್ತಾ ಹೋಯಿತು. ಅಮೆರಿಕ ಬಹುಶಃ ಈ ದಿಗ್ಬಂಧನಗಳನ್ನು ಬಿಟ್ಟು ಬೇರೆ ಇನ್ನೇನಾದರೂ ದಾರಿ ಹುಡುಕ್ಬೋದಾಗಿತ್ತೇನೋ. ಆದರೆ ಹೆಚ್ಚು ಹೆಚ್ಚಿನ ಸಮಯದಲ್ಲಿ ಈ ಅಮೆರಿಕ ಹಿಡಿಯೋ ಮಾರ್ಗ ಇದೆ, ದಿಗ್ಬಂಧನ ದಿಗ್ಬಂಧನ ದಿಗ್ಬಂಧನ. ಇಲ್ಲ ಅಂತ ಹೇಳಿದ್ರೆ ಸೈನ್ಯ ಕಳಿಸ್ಬಿಡೋದು, ವಾಯುದಾಳಿ ಮಾಡೋದು. ಇದು ಹೆಚ್ಚೇನು ಉಪಯೋಗ ಆಗಿಲ್ಲ ಅಮೆರಿಕಾಗೆ ಇದರಿಂದ. ಆದರೂ ಆ ದೇಶ ಹೀಗೆ ಮಾಡ್ತದೆ. ಸರಿ, ಈ ಈಗಿನ ವಿಷಯಕ್ಕೆ ಬರೋಣ. ಅಂದರೆ ಕ್ಯೂಬಾ ಅನ್ನೋದು ಅಮೆರಿಕಾದ ಒಂದು ರಾ ನರ್ವ್. ಅಮೆರಿಕಾಗೆ ನೋವು ಮಾಡಬೇಕು ಅಂದರೆ, ಅದನ್ನು ಕಂಗೆಡಿಸಬೇಕು ಅಂದರೆ ಕ್ಯೂಬಾವನ್ನು ತಮ್ಮ ಕಡೆಗೆ ಸೆಳ್ಕೊಳ್ಬೇಕು ಅನ್ನೋದು ಅಮೆರಿಕಾದ ವಿರೋಧಿಗಳ ನಿಲುವಾಯಿತು. ಎಲ್ಲ ದೇಶಗಳು ಅದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೋವಿಯತ್ ಯೂನಿಯನ್ ಮಾಡಿತ್ತು, ಸೋತು ಹೋಯಿತು. ಈಗ ಅದೇ ಕೆಲಸವನ್ನು ಚೈನಾ ಮಾಡೋದಕ್ಕೆ ಹೊರಟಿದೆ. ಕ್ಯೂಬಾದಲ್ಲಿ ಒಂದು ಬೇಹುಗಾರಿಕಾ ಕೇಂದ್ರವನ್ನು ಸ್ಥಾಪಿಸೋದಕ್ಕೆ ಚೈನಾ ಪ್ರಯತ್ನ ಮಾಡ್ತಾ ಇದೆ ಅನ್ನೋ ಸುದ್ದಿ ಇದೇ ಶುಕ್ರವಾರ ಬೆಳಿಗ್ಗೆ ಬಂತು. ವಿಚಿತ್ರ ಅಂದರೆ ಆ ಸುದ್ದಿಯನ್ನು ಚೈನೀಸ್ ಫಾರಿನ್ ಮಿನಿಸ್ಟ್ರಿ ನಿರಾಕರಿಸಿತು. ಅಮೆರಿಕದ ಪೆಂಟಗನ್ ಸಹ ಇದರ ಬಗ್ಗೆ ವಿವರಗಳು ಪೂರ್ಣವಾಗಿಲ್ಲ, ನಾವೇನೋ ನಿರ್ದಿಷ್ಟವಾಗಿ ಹೇಳೋಕ್ಕಾಗಲ್ಲ ಅಂತ ಹೇಳ್ತು. ಆದರೆ ಅಮೆರಿಕಾದ ರಾಜಧಾನಿ ವಾಷಿಂಗ್ಟನ್ಲಿರುವಂಥ ಚೈನೀಸ್ ಎಂಬೆಸಿ ಇದೆಯಲ್ಲ, ಅದು ಮಾತ್ರ ಈ ವಿಷಯವನ್ನು ಅಲ್ಲಗಳಿಲಿಲ್ಲ. ನಮಗದ್ರ ಬಗ್ಗೆ ಏನು ಹೆಚ್ಚು ಮಾಹಿತಿ ಗೊತ್ತಿಲ್ಲ ಅಂತ ಭಾಳ ಒಂದು ಡಿಪ್ಲೊಮ್ಯಾಟಿಕ್ ಆನ್ಸರ್ ಕೊಟ್ಬಿಡ್ತು.
ಆದರೆ ವಿವರಗಳು ಬರ್ತಾವೆ. ಕ್ಯೂಬಾದ ನೆಲದಲ್ಲಿ ಚೈನಾ ಒಂದು ಬೇಹುಗಾರಿಕಾ ನೆಲೆಯನ್ನು ಸ್ಥಾಪಿಸೋದಕ್ಕೆ ಹೊರಟಿದೆ ಅಂತ. ಹಾಗೆ ನೋಡಿದ್ರೆ ಚೈನಾ ವಿರುದ್ಧ ಅಮೆರಿಕ ಏನಾದರೂ ಬೇಹುಗಾರಿಕೆ ನೆಲೆ ಸ್ಥಾಪಿಸಿಲ್ವಾ ಅಂತ ನೀವು ಕೇಳ್ಬೋದು. ಹಾಂ, ತುಂಬ ಸ್ಥಾಪಿಸಿದೆ. ಯಾಕಂದರೆ ಚೈನಾದ ಸುತ್ತಮುತ್ತ ಇರೋ ದೇಶಗಳೆಲ್ಲ ಅಮೆರಿಕದ ಮಿತ್ರ ದೇಶಗಳು. Japan, South Korea, Taiwan, Philippines, ಎಲ್ಲೆಲ್ಲೋ ಅಮೆರಿಕಾದ ಬೇಹುಗಾರಿಕಾ ನೆಲೆಗಳಿವೆ. ಅದರ ಮೂಲಕ ಚೈನಾದಲ್ಲಿ ನಡೆಯುವಂಥ ಹೆಚ್ಚಿನ ಚಟುವಟಿಕೆಗಳ ವಿವರಗಳನ್ನು ಅಮೆರಿಕ ಪಡ್ಕೊಳ್ತಾ ಹೋಗ್ತದೆ. ಇವನ್ ನಮ್ಮ ಅರವತ್ತೆರಡರ ಯುದ್ಧ ಆದ ನಂತರ ಹಿಮಾಲಯದಲ್ಲೂ ಸಹ ಅಮೆರಿಕ ಒಂದು ಬೇಹುಗಾರಿಕಾ ಕೇಂದ್ರವನ್ನು ಸ್ಥಾಪಿಸಿತ್ತು. ಟಿಬೆಟ್ನಲ್ಲಿ ಚೈನಾ ಏನೇನು ಮಾಡ್ತಾ ಇದೆ ಅನ್ನೋದನ್ನು ಗಮನಿಸೋದಕ್ಕೆ. ಆದರೆ ಅಮೆರಿಕಾದ ಹತ್ತಿರದಲ್ಲಿ ಚೈನಾ ಇದುವರೆಗೆ ಯಾವುದೇ ಮಿಲಿಟರಿ ನೆಲೆಯನ್ನು ಸ್ಥಾಪಿಸಿರಲಿಲ್ಲ. ಯಾಕಂದರೆ ಅಮೆರಿಕದ ಉತ್ತರದಲ್ಲಿ ಇರೋದು ಕೆನಡಾ, ಅದು ಅಮೆರಿಕದ ವಿರುದ್ಧವಾಗಿ ಏನನ್ನು ಮಾಡೋದಿಲ್ಲ. ದಕ್ಷಿಣದಲ್ಲಿರೋದು ಮೆಕ್ಸಿಕೋ. ಮೆಕ್ಸಿಕೋ ತನ್ನ ವಿರುದ್ಧ ಏನನ್ನಾದರೂ ಮಾಡೋದಕ್ಕೆ ಅಮೆರಿಕ ಬಿಡೋದೇ ಇಲ್ಲ. ಸುಮ್ಮನೆ ಮೆಕ್ಸಿಕೋದ ಗತಿ ಏನು ಗೊತ್ತಾ? ಬಡವ ನೀ ಮಡಗದಾಗಿರು ಅನ್ನೋ ಥರ ಸುಮ್ಮನೆ ಅಮೆರಿಕಾಗೆ ಒಂದು ಯಾವುದೇ ತೊಂದರೆ ಕೊಡೋದ ರೀತಿಯಲ್ಲಿ ಇದ್ದು ಬಿಡಬೇಕು. ಆವಾಗವಾಗ ಸುಮ್ಮನೆ ಕೂಗಾಡ್ಬೋದು, ಆದರೆ ಏನು ಬಡವನ ಕೋಪ ದವಡೆಗೆ ಮೂಲ ಅಂತ ಬರೀ ಮಾತಾಡೋದು ಬಿಟ್ಟು ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ ಮೆಕ್ಸಿಕೋ ಕೈಲಿ. ಇದು ಭಾಳ ಹಿಂದಿನಿಂದಲೂ ಇದೇ ಕತೆ. ಈವನ್ ನೂರ ಹತ್ತು ಹದಿನೈದು ವರ್ಷಗಳ ಹಿಂದೆಯೇ ಆಗಿನ ಮೆಕ್ಸಿಕನ್ ಪ್ರೆಸಿಡೆಂಟ್ ಫಿಗುರೇದೋ ಡಯಾಜ್ ಒಂದ್ಸಲ ಗೋಳಾಡಿದ್ರು. ಅಂದರೆ ಮೆಕ್ಸಿಕೋದಲ್ಲಿ ಅಮೆರಿಕಾದ ಆಟಾಟೋಪಗಳನ್ನು ನೆನಪಿಸ್ಕೊಂಡು ಅವ್ರು ಏನು ಹೇಳಿದ್ರು ಗೊತ್ತಾ? ಬಡ ಮೆಕ್ಸಿಕೋ ಅಮೆರಿಕಾಗೆ ತುಂಬ ಹತ್ತಿರ, ದೇವರಿಂದ ಬಹಳ ದೂರ ಅಂತ. ಅದು ಈಗಲೂ ಮೆಕ್ಸಿಕೋದ ಗತಿ ಅದೇ, ಅಮೆರಿಕಾಗೆ ತುಂಬ ಹತ್ತಿರ, ದೇವರಿಗೆ ಬಹಳ ದೂರ. ಓಕೆ, ಸೊ ಆದರೆ ಈ ಕ್ಯೂಬಾ ನೋಡಿ, ಅದು ಕಮ್ಯುನಿಸ್ಟ್ ರಾಷ್ಟ್ರ ಮತ್ತು ಅಮೆರಿಕ ಹಲವಾರು ಕಾರಣಗಳಿಂದ ಅದ್ರ ಜೊತೆ ಸಂಬಂಧ ಕೆಡಿಸ್ಕೊಂಡಿರೋ ಕಾರಣ ಆ ದೇಶದಲ್ಲಿ ತಮ್ಮ ಮಿಲಿಟರಿ ನೆಲೆಯನ್ನು ಸ್ಥಾಪಿಸಬೇಕು ಅಂತ ಸೋವಿಯತ್ ಯೂನಿಯನ್ ವಿಚಾರ ಮಾಡಿದ್ದು. ಈಗ ಬೇಹುಗಾರಿಕೆ ನೆಲೆ ಸ್ಥಾಪಿಸಬೇಕು ಅಂತ ಚೈನಾ ಪ್ರಯತ್ನ ಮಾಡೋದು ಸಹಜವೇ. ಯಾಕಂದರೆ ಬೇರೆಲ್ಲೂ ಅಮೆರಿಕದ ವಿರೋಧಿ ದೇಶಗಳಿಗೆ ಅಮೆರಿಕದ ಹತ್ತಿರದಲ್ಲಿ ಬೇರೆಲ್ಲೂ ನೆಲೆ ಸಿಗೋದಿಲ್ಲ. ಈಗಿನ ಮಾಹಿತಿಯ ಪ್ರಕಾರ ಕ್ಯೂಬಾದಲ್ಲಿ ಆ ನೆಲೆ ಸಿಗ್ತಾ ಇದೆ. ಇದು ಅಮೆರಿಕಾಗೆ ಯಾವ ರೀತಿಯ ಒಂದು ಅಪಾಯವನ್ನು ಉಂಟು ಮಾಡ್ಬೋದು? ಅಲ್ಲೇ ಕ್ಯೂಬಾಗೆ ಹತ್ತಿರದಲ್ಲೇ ಟ್ಯಾಂಪಾ ಬೇನಲ್ಲಿ ಅಮೆರಿಕದ ಸೆಂಟ್ರಲ್ ಕಮಾಂಡ್ ಇದೆ. ಆ ಸೆಂಟ್ರಲ್ ಕಮಾಂಡೇ ಅಫ್ಘಾನಿಸ್ತಾನದಲ್ಲಿ ಯುದ್ಧವನ್ನು ನಡೆಸೋದು. ಆಮೇಲೆ ಇನ್ನು ಅದಕ್ಕಿಂತ ಮೇಲಕ್ಕೆ ಹೋದರೆ ನಾರ್ತ್ ಕೆರೋಲಿನಾದಲ್ಲಿ ಪೋರ್ಟ್ ಲಿಬರ್ಟಿ ಇದೆ. ಅದು ಅಮೆರಿಕಾದ ಅತಿ ದೊಡ್ಡ ಮಿಲಿಟರಿ ಬೇಸ್. ಇಲ್ಲಿ ಏನೇನು ನಡೀತದೆ ಅನ್ನೋದನ್ನು ಚೈನಾ ಗಮನಿಸ್ಬೋದು ಕ್ಯೂಬಾದ ಆ ಬೇಹುಗಾರಿಕೆ ನೆಲೆಯಿಂದ. ಆನ್ಲೈನ್ ಟ್ರಾನ್ಸ್ಮಿಷನ್ಗಳು ಏನೇನಾಗ್ತವೆ, ಅದರ ಮತ್ತು ಏನೇನು ಮಾತುಕತೆ ನಡೀತದೆ ಅದನ್ನೆಲ್ಲ ಚೈನಾ ಆಲಿಸೋದಕ್ಕೆ ಪ್ರಯತ್ನ ಪಡ್ಬೋದು, ಯಶಸ್ವಿನೂ ಆಗ್ಬೋದು. ಅಂದರೆ ಅಮೆರಿಕಾದ ಹಲವಾರು ಮಿಲಿಟ್ರಿ ಸೀಕ್ರೆಟ್ಸ್ ಚೈನಾಗೆ ಗೊತ್ತಾಗೋಗ್ಬಿಡ್ತದೆ. ಅಂದರೆ ಈ ಕಡೆ ಪೂರ್ವ ಚೀನಾ ಸಮುದ್ರದಲ್ಲಿ ನಾವು ಕಳೆದ ವಾರ ಮಾತಾಡಿದ ಹಾಗೆ ಅಮೆರಿಕನ್ ಏರ್ಕ್ರಾಫ್ಟ್ ಮತ್ತು ಒಂದು ಚೈನೀಸ್ ಏರ್ಕ್ರಾಫ್ಟ್ ಭಾಳ ಹತ್ತಿರಕ್ಕೆ ಬಂದಿದ್ದವು ಅಂತ ಹೇಳಿದೆ ಅಲ್ವಾ. ಅದಾದೊಂದು ಎರಡು ಮೂರು ದಿನಕ್ಕೆ ಅಮೆರಿಕಾದ ಒಂದು ನೌಕೆಯ ಹತ್ತಿರಕ್ಕೆ ಚೈನೀಸ್ ಶಿಪ್ ಬಂದಿತ್ತು ಟೈವಾನ್ ಸ್ಟ್ರೈಟ್ನಲ್ಲಿ. ಓಕೆ, ಅಲ್ಲಿ ಆ ರೀತಿಯ ಒಂದು ಇದು ಘರ್ಷಣೆಯ ಒಂದು ಸ್ಥಿತಿ ಇರುವಾಗ ಈ ಕ್ಯೂಬಾದಲ್ಲಿ ಒಂದು ಬೇಹುಗಾರಿಕಾ ನೆಲೆಯನ್ನು ಸ್ಥಾಪಿಸಿ ಅಮೆರಿಕದ ಮಿಲಿಟ್ರಿ ಏನೇನು ಪ್ಲ್ಯಾನ್ ಮಾಡ್ಕೊಳ್ತಾ ಇದೆ ಅನ್ನೋದನ್ನು ಚೈನಾ ತಿಳ್ಕೊಳ್ಳೋದಕ್ಕೆ ಖಂಡಿತ ಪ್ರಯತ್ನ ಮಾಡುತ್ತೆ. ಅದರಲ್ಲಿ ಯಶಸ್ವಿ ಆದರೆ ಅಮೆರಿಕಾಗೆ ಅದರಿಂದ ಅಮೆರಿಕದ ಮಿಲಿಟ್ರಿ ಪ್ಲ್ಯಾನ್ಸ್ಗಳಿಗೆ ಸ್ವಲ್ಪ ಧಕ್ಕೆ ಆಗ್ಬೋದು. ಮತ್ತು ಇದರಿಂದ ಕ್ಯೂಬಾಗೆ ಏನು ಸಿಗ್ತದೆ, ಚೈನಾ ಏನು ಕೊಡ್ತದೆ? ಅದರ ಅದರ ಹತ್ರ ಇರೋದು ಬಿಲಿಯನ್ ಗಟ್ಟಲೆ ಡಾಲರ್ಗಳು. ಪಾಪ ಬಡ ದೇಶಗಳಿವೆಯಲ್ಲ, ಅವುಗಳಿಗೆ ಈ ರೀತಿ ದುಡ್ಡು ಕೊಟ್ಟು ತನ್ನ ಬುಟ್ಟಿಗೆ ಚೈನಾ ಹಾಕ್ಕೊಳ್ತದೆ. ಪಾಕಿಸ್ತಾನ, ಶ್ರೀಲಂಕಾ, ಮಾಂಟೆನಿಗ್ರೋ, ಕೆನ್ಯಾ ಅಂಥ ದೇಶಗಳಿಗೆ ಏನೂ ಉಪಯೋಗಕ್ಕೆ ಬಾರದಿದ್ದಂಥ ಯೋಜನೆಗಳಿಗೆ ಸಾಲ ಕೊಟ್ಟು ಅದು ಅತ್ಯಧಿಕ ಬಡ್ಡಿನಲ್ಲಿ ಆ ದೇಶಗಳು ಅದನ್ನು ತೀರಿಸದೇ ಇದ್ದಾಗ ಅವುಗಳೆಲ್ಲರ ನೆಲವನ್ನೇ ಒಂಚೂರು ಚೂರ ಕಿತ್ತುಕೊಳ್ತದೆ. ಶ್ರೀಲಂಕಾದ ಹಂಬನ್ ತೋಟ ಚೈನಾದ ಪಾಲಾದ್ದು ನಿಮಗೆ ಗೊತ್ತೇ ಇದೆ. ಪಾಕಿಸ್ತಾನದ ಗ್ವಾಡಾರ್ ಸಹ ಚೈನಾಕ್ಕೆ ಚೈನಾದ ಕೈಗೆ ಹೊರಟೋಗಿದೆ. ಗ್ವಾಡಾರ್ ಒಂದೇ ಯಾಕೆ, ಇವನ್ ಇಸ್ಲಾಮಾಬಾದ್ನಲ್ಲಿರುವಂಥ ಮಕ್ಕಳ ಆಟದ ಮೈದಾನವನ್ನು ಚೈನಾ ಗುತ್ತಿಗೆಗೆ ತಗೋಬಿಟ್ಟಿದೆಯಂತೆ. ಇನ್ನೇನೇನು ತಗೊಂಡಿದೆಯೋ ನಮಗೆ ಗೊತ್ತಿಲ್ಲ, ಅಥವಾ ನನಗೆ ಗೊತ್ತಿರೋದನ್ನೆಲ್ಲ ಹೇಳೋದಕ್ಕೆ ಸಮಯ ಇಲ್ಲ ಇಲ್ಲಿ, ಇನ್ಯಾವತ್ತಾದರೂ ಒಂದಿನ ಹೇಳ್ತೀನಿ. ಸೊ ಸೊ ಹೀಗೆ ಕ್ಯೂಬಾಗೇನು ಹಣ ಬೇಕು, ಅದು ಬಡ ದೇಶ. ಅಮೆರಿಕಾದ ಆರ್ಥಿಕ ದಿಗ್ಬಂಧ ಆರ್ಥಿಕ ದಿಗ್ಬಂಧನಗಳಿಂದಾಗಿ ಅದರ ಅರ್ಥವ್ಯವಸ್ಥೆ ಭಾಳ ಕೆಟ್ಟ ಸ್ಥಿತಿಯಲ್ಲಿದೆ. ಹೀಗೆ ಚೈನಾ ಒಂದೆರಡು ಮೂರು ಬಿಲಿಯನ್ ಡಾಲರ್ಗಳನ್ನು ಕ್ಯೂಬಾದ ಕೈಗೆ ಹಾಕಿ ಅಲ್ಲಿ ಬೇಹುಗಾರಿಕಾ ನೆಲೆಗೆ ವ್ಯವಸ್ಥೆ ಮಾಡ್ಕೋಬೋದು. ಸೊ ಇದು ಅಮೆರಿಕಾಗೆ ಒಂದು ಪಾಠ ಆಗಬೇಕು. ಈ ಆರ್ಥಿಕ ದಿಗ್ಬಂಧನ ಅನ್ನೋದು ಅಂತಿಮವಾಗಿ ಏನನ್ನೂ ಸಾಧಿಸೋದಿಲ್ಲ. ಯಾವ ದೇಶದ ವಿರುದ್ಧ ತಾನು ಆರ್ಥಿಕ ದಿಗ್ಬಂಧನವನ್ನು ವಿಧಿಸ್ತಾ ಇದ್ದೀನೋ ಆ ದೇಶ ತನ್ನ ವಿರೋಧಿಗಳಿಗೆ ಇನ್ನೂ ಹತ್ತಿರ ಆಗೋಗ್ಬಿಡ್ತದೆ. ಆ ಮೂಲಕ ತನ್ನ ಉದ್ದೇಶ ವಿಫಲ ಆಗುತ್ತೆ ಅನ್ನೋದನ್ನು ಅಮೆರಿಕ ಇನ್ನಾದರೂ ಹೊರತುಕೋಬೇಕು. ಈಗಲೂ ರಷ್ಯಾ ವಿರುದ್ಧ ಐದು ಸಾವಿರದಷ್ಟು ದಿಗ್ಬಂಧನ ವಿಧಿಸಿದೆ ಅಂತ ಏನು ಪ್ರಯೋಜನ?
ರಷ್ಯಾ ಯುದ್ಧ ಮಾಡ್ತಾನೇ ಇದೆ, ಮತ್ತು ಅದರ ಎಕಾನಮಿಗೆ ಅಂಥದ್ದೇನೋ ದೊಡ್ಡ ಆಘಾತ ಏನೂ ಆಗಿಲ್ಲ. ಈಗ ಈ ದಿಗ್ಬಂಧನಗಳು ಏನೂ ಪ್ರಯೋಜನ ಇಲ್ಲ. ನೇರ ಕೂತ್ಕೊಂಡು ಮಾತಾಡಬೇಕು. ಇವನ್ ಕ್ಯೂಬಾಗೆ ಆರ್ಥಿಕ ನೆರವನ್ನು ನೀಡಿ ಆ ದೇಶ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಟ್ರೆ ಆಗ ಅದು ಹತ್ತಿರದಲ್ಲಿರುವಂಥ ಅಮೆರಿಕನ ಬಿಟ್ಟು ದೂರದಲ್ಲಿರೋ ಚೈನಾದ ಕಡೆಗೆ ಯಾಕೆ ಹೋಗ್ತದೆ? ಸೊ ಹೀಗಾಗಿ ಇದೆಲ್ಲ ಅಮೆರಿಕಾದ ಒಂದು ಸ್ವಯಂಕೃತಾಪರಾಧ ಅಂತ ಹೇಳ್ಬೋದು. ಆದರೆ ದೊಡ್ಡಣ್ಣನಿಗೆ ಹೇಳೋರು ಯಾರು? ಕೇಳೋದಿಲ್ಲ ಅಲ್ವಾ? ಆಯಿತಾ? ಅದರಿಂದ ನಾವು ನಾವಷ್ಟೇ ಮಾತಾಡ್ಕೊಳ್ಳೋಣ. ಓಕೆ, ಸೊ ಕೇಳಿದ್ರೆ ಅಮೆರಿಕಾಗೆ ಒಳ್ಳೆಯದು, ಕೇಳಲಿಲ್ಲ ಅಂದರೆ ಅದು ಒಂದಲ್ಲ ಒಂದಿನ ಪಾಠ ಕಲಿಯುವಂಥ ಯಾವುದಾದ್ರೂ ದೊಡ್ಡ ಅನಾಹುತಗಳು ನಡೀತವೆ. ಹಾಗೆ ನೋಡಿದ್ರೆ ಸೌದಿ ಅರೇಬಿಯಾ ಅದನ್ನು ಈಗಾಗಲೇ ಶುರು ಮಾಡಿದೆ. ಅದ್ರ ಬಗ್ಗೆ ನಾವು ಬಹುಶಃ ಮುಂದಿನ ವಾರ ಮಾತಾಡೋಣ. ಇನ್ನೊಂದು ವಾರದಲ್ಲಿ ಅದಕ್ಕಿಂತಲೂ ದೊಡ್ಡದೇನಾದರೂ ಬೆಳವಣಿಗೆ ನಡೀಲಿಲ್ಲ ಅಂತಂದರೆ ನಾನು ನಿಮಗೆ ಸೌದಿ ಅರೇಬಿಯಾದ ಬಗ್ಗೆ ಹೇಳ್ತೇನೆ. ಓಕೆ, ಅಲ್ಲಿವರೆಗೆ ನಿಮ್ಮೆಲ್ಲರ ಕ್ಷೇಮಗಳನ್ನ ನೋಡ್ಕೊಳ್ಳಿ, ಖುಷಿಯಾಗಿರಿ. ಮಾನ್ಸೂನ್ ಬರ್ತಾ ಇದೆ, ಒಳ್ಳೆ ಮಳೆ ಆಗ್ತದೆ ಅಂತ ಹೇಳ್ತಾರೆ. ಓಕೆ, ಖುಷಿಯಾಗಿರಿ, ಜೊತೆಲಿ ಸ್ವಲ್ಪ ಎಚ್ಚರಿಕೆನೇ ತಗೊಳ್ಳಿ, ಮಳೆಯಿಂದ ನಿಮ್ಮನ್ನು ನೀವು ರಕ್ಷಿಸ್ಕೊಳ್ಳಿ. ಆಯಿತಾ? Okay, bye.